ನಮಸ್ಕಾರ ಸ್ನೇಹಿತರೆ, Bigg Boss Kannada ಸೀಸನ್ನಲ್ಲಿ ಈಗ ವಿನ್ನಿಂಗ್ ರೇಸ್ ತುಂಬಾ ರೋಚಕವಾಗಿ ನಡೆಯುತ್ತಿದೆ. ಟಾಪ್ ಕಂಟೆಂಡರ್ಗಳಲ್ಲಿ ರಕ್ಷಿತಾ, ಧನು ಮತ್ತು ರಘು ಪ್ರಮುಖರಾಗಿದ್ದಾರೆ. ಇವರ ಪ್ಲಸ್ ಪಾಯಿಂಟ್ಗಳು ಮತ್ತು ಮೈನಸ್ ಪಾಯಿಂಟ್ಗಳ ಬಗ್ಗೆ ಈಗ ವಿವರವಾಗಿ ನೋಡೋಣ. ಮೊದಲಿಗೆ ರಕ್ಷಿತಾ. ರಕ್ಷಿತಾ ಅವರ ಪ್ಲಸ್ ಪಾಯಿಂಟ್ ಏನೆಂದರೆ ವಿಭಿನ್ನ ಶೈಲಿಯ ಮಾತುಗಾರಿಕೆ ಮತ್ತು ಹಾವಭಾವಗಳಿಂದ ವೀಕ್ಷಕರ ಗಮನ ಸೆಳೆದಿದ್ದಾರೆ. ಮನಸ್ಸಿನಲ್ಲಿ ಏನೂ ಇಟ್ಟುಕೊಳ್ಳದೆ ನೇರವಾಗಿ ಮಾತನಾಡುತ್ತಾರೆ. ಅವರ ಮುಗ್ಧತೆ ವೀಕ್ಷಕರಿಗೆ ತುಂಬಾ ಇಷ್ಟವಾಗಿದೆ. ಟಾಪ್ ಫೈವ್ ಲಿಸ್ಟ್ನಲ್ಲಿ ಸ್ಥಾನ ಪಡೆಯುವ ಸಾಧ್ಯತೆ ಹೆಚ್ಚು. ಆದರೆ ಮೈನಸ್ ಪಾಯಿಂಟ್ ಏನು? ಯಾರನ್ನಾದರೂ ಟಾರ್ಗೆಟ್ ಮಾಡಿದರೆ ಬಿಡುವುದಿಲ್ಲ. ತಾನು ಗೆಲ್ಲುವುದಕ್ಕಿಂತ ಕಾವ್ಯ ಅಥವಾ ಸ್ಪಂದನ ಗೆಲ್ಲದಿರುವುದು ಮುಖ್ಯ ಎಂದು ಆಡುತ್ತಾರೆ. ಅವರನ್ನು ಹೊರಗೆ ಕಳಿಸುವುದಕ್ಕೆ ಹೆಚ್ಚು ಪ್ರಯತ್ನ ಮಾಡುವುದು ವೀಕ್ಷಕರಿಗೆ ಮೈನಸ್ ಆಗಬಹುದು. ಈಗ ಧನು ಅವರು, ಧನುಷ್ ಗೌಡ. ಪ್ಲಸ್ ಪಾಯಿಂಟ್, ನೀಟಾಗಿ ಆಡುತ್ತಾರೆ, ಅನಾವಶ್ಯಕ ಜಗಳಗಳಲ್ಲಿ ತೊಡಗಿಕೊಳ್ಳುವುದಿಲ್ಲ. ಗೇಮ್ನಲ್ಲಿ ಹುಲಿಯಂತೆ ನುಗ್ಗಿ ಗೆಲುವು ಸಾಧಿಸ್ತಾರೆ. ಕ್ಯಾಪ್ಟನ್ ಆಗಿದ್ದಾರೆ. ಸೌಮ್ಯ ಗುಣ ಮತ್ತು ವ್ಯಕ್ತಿತ್ವ ವೀಕ್ಷಕರಿಗೆ ಇಷ್ಟವಾಗಿದೆ. ಮೈನಸ್, ಜಾಸ್ತಿ ಮಾತಾಡುವುದಿಲ್ಲ. ಮಾತು ಬೆಳ್ಳಿ ಮೌನ ಬಂಗಾರ ಎಂದರೆ ಆಗಲ್ಲ. ಯಾವಾಗಲೂ ಕಾವ್ಯ ಅಥವಾ ಸ್ಪಂದನಾ ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಳ್ಳುವುದು ವೋಟ್ಗಳಿಗೆ ಅಡ್ಡಿಯಾಗಬಹುದು. ಇನ್ನು ರಘು ಅವರು. ಪ್ಲಸ್ ಪಾಯಿಂಟ್, ಹಿರಿಯಣ್ಣ ಎಂದು ಕರೆಸಿಕೊಂಡಿದ್ದಾರೆ. ಚೆನ್ನಾಗಿ ಆಡುತ್ತಾರೆ, ಮಿತಿಮೀರಿದ ವರ್ತನೆ ತೋರಿಸುವುದಿಲ್ಲ, ಇತರರ ವಿರುದ್ಧ ರೇಗಾಡುವುದಿಲ್ಲ. ಒಮ್ಮೆ ಅಶ್ವಿನಿ ಗೌಡರೊಂದಿಗೆ ಜಗಳವಾಡಿದ್ದಲ್ಲದೆ ಉಳಿದಂತೆ ಕೂಲಾಗಿದ್ದಾರೆ. ಗೇಮ್ಗಳನ್ನ ಚೆನ್ನಾಗಿ ಆಡುತ್ತಾರೆ. ಟಾಪ್ ಫೈವ್ಗೆ ಬರುವ ಲೆಕ್ಕಾಚಾರ ಇದೆ. ಮೈನಸ್, ಆರಂಭದಲ್ಲಿ ಗಿಲ್ಲಿಯೊಂದಿಗೆ ಗುರುತಿಸಿಕೊಂಡಿದ್ದರು, ಅದು ಪ್ಲಸ್ ಆಗಿತ್ತು ಮತ್ತು ಗಿಲ್ಲಿ ಅಭಿಮಾನಿಗಳು ವೋಟ್ ಮಾಡುತ್ತಿದ್ದರು. ಈಗ ಗಿಲ್ಲಿಯಿಂದ ದೂರವಾಗಿರುವುದು ಮೈನಸ್ ಆಗಬಹುದು. ಜಾಸ್ತಿ ಮಾತಾಡದಿರುವುದು ಕೂಡ ವೀಕ್ಷಕರು ಗಮನಿಸುತ್ತಿದ್ದಾರೆ. ಇನ್ನು ಅಶ್ವಿನಿ ಗೌಡ ಅವರು. ಪ್ಲಸ್ ಪಾಯಿಂಟ್, ತೀಕ್ಷ್ಣವಾದ ಆಟ, ಬೋಲ್ಡ್ ವ್ಯಕ್ತಿತ್ವ, ಪ್ರೋ ಕನ್ನಡ ಆಕ್ಟಿವಿಸ್ಟ್ ಆಗಿ ಗುರುತಿಸಿಕೊಂಡಿದ್ದಾರೆ. ತಮ್ಮ ಅಭಿಪ್ರಾಯಗಳನ್ನು ಧೈರ್ಯವಾಗಿ ಹೇಳುತ್ತಾರೆ, ಟಾಸ್ಕ್ಗಳಲ್ಲಿ ಚುರುಕಾಗಿ ಭಾಗವಹಿಸುತ್ತಾರೆ ಮತ್ತು ಬಲವಾದ ಫ್ಯಾನ್ ಬೇಸ್ ಇದೆ. ಮೈನಸ್, ಅಹಂಕಾರಿ ಎಂದು ಕಾಣಿಸಿಕೊಳ್ಳುವುದು, ಜಗಳಗಳಲ್ಲಿ ತೀವ್ರವಾಗಿ ತೊಡಗಿಕೊಳ್ಳುವುದು, ಕೆಲವೊಮ್ಮೆ ವೈಯಕ್ತಿಕ ದಾಳಿ ಮಾಡುವಂತೆ ತೋರುವುದು ವೀಕ್ಷಕರಲ್ಲಿ ನೆಗೆಟಿವ್ ಇಮೇಜ್ ಕ್ರಿಯೇಟ್ ಮಾಡಬಹುದು. ಕೊನೆಯದಾಗಿ ಗಿಲ್ಲಿ ನಟ ಗಿಲ್ಲಿ. ಪ್ಲಸ್ ಪಾಯಿಂಟ್, ಅದ್ಭುತ ಕಾಮಿಡಿ ಟೈಮಿಂಗ್, ಸ್ವಾಭಾವಿಕ ಹಾಸ್ಯ, ರೋಸ್ಟಿಂಗ್ ಮತ್ತು ವಿಟ್ನಿಂದ ಮನರಂಜನೆ ನೀಡುತ್ತಾರೆ. ಟಾಸ್ಕ್ಗಳಲ್ಲಿ ಚುರುಕು, ಕ್ಯಾಪ್ಟನ್ ಆಗಿದ್ದಾರೆ ಮತ್ತು ಬಹಳಷ್ಟು ವೋಟುಗಳನ್ನು ಪಡೆಯುತ್ತಿದ್ದಾರೆ. ಟಿಆರ್ಪಿ ಕಿಂಗ್ ಎಂದು ಕರೆಯಲಾಗುತ್ತದೆ. ಮೈನಸ್, ಕಾಮಿಡಿ ಹೆಸರಲ್ಲಿ ವೈಯಕ್ತಿಕವಾಗಿ ಅಥವಾ ನೋವುಂಟು ಮಾಡುವ ತಮಾಷೆಗಳು ಮಾಡುವುದು, ಜಗಳಗಳನ್ನ ಪ್ರವೋಕ್ ಮಾಡುವುದು, ಕೆಲವೊಮ್ಮೆ ಮಿತಿಮೀರಿದ ಕಾಮೆಂಟ್ಗಳು ವೀಕ್ಷಕರಲ್ಲಿ ಮತ್ತು ಸಹಸ್ಪರ್ಧಿಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ತರುತ್ತವೆ. ಒಟ್ಟಾರೆಯಾಗಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಟಾಪ್ ರೇಸ್ನಲ್ಲಿದ್ದಾರೆ. ರಕ್ಷಿತಾ, ಧನು ಮತ್ತು ರಘು ಕೂಡ ಟಾಪ್ ಫೈವ್ಗೆ ಬರುವ ಸಾಧ್ಯತೆಯಿದೆ. ಬಿಗ್ ಬಾಸ್ ವೀಕ್ಷಕರು ತಮ್ಮ ಮನಸ್ಸಿಗೆ ಹತ್ತಿರವಾದವರಿಗೆ ಮತ್ತು ಮನರಂಜನೆ ನೀಡಿದವರಿಗೆ ವೋಟ್ ಮಾಡುತ್ತಾರೆ. ಗೆಲುವು ಇನ್ನು ಮೂರು ವಾರಗಳಲ್ಲಿ ಕನ್ಫರ್ಮ್ ಆಗಲಿದೆ.
ಈ ರೋಚಕ ವಿನ್ನಿಂಗ್ ರೇಸ್ನಲ್ಲಿ ಯಾರು ಗೆಲ್ಲುತ್ತಾರೆ ಎಂದು ನೀವು ಭಾವಿಸುತ್ತೀರಿ? ಕಾಮೆಂಟ್ನಲ್ಲಿ ಹೇಳಿ. ಧನ್ಯವಾದಗಳು.